ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರಿಗೂ ಕೆಲಸ ಕೊಟ್ಟಿರ್ತಾರೆ, ಅದನ್ನು ಸರಿ ವಾಪಸ್ಸು ಆಫೀಸಿಗೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಸರಿ ಆಫೀಸ್ ರೂಮ್ಗೆ ಡೈರೆಕ್ಟಾಗಿ ಬಂದು ಅಲ್ಲಿ ಸ್ಟಾಫ್ಗೆಲ್ಲ ಶಾಕ್ ಆಗುತ್ತೆ. ಏನಿದು ಸರ್ ವಾಪಸ್ ಬಂದುಬಿಟ್ಟಿದೆ, ಶ್ರೇಷ್ಠ ಬಂದುಬಿಟ್ಟಿಯಾರಲ್ಲ ಅಂತೇಳಿ ಅನ್ಕೊತಿರ್ತಾರೆ. ಆಗ ಅವನು ಸ್ಟೈಲಾಗಿ ಬಂದು ನಿಂತ್ಕೊಂಡು, ಏನು ಎಲ್ರಿಗೂ ಶಾಕ್ ಆಯಿತಾ ನಾನು ವಾಪಸ್ ಬಂದಿರೋದು? ನೋಡಿ ನಾನು ವಾಪಸ್ ಬಂದಿದ್ದೀನಿ. ಅವತ್ತು ನೀವೆಲ್ಲ ಏನು ಹೇಳಿದ್ರಿ ನನ್ನ ಬಗ್ಗೆ, ಏನೋ ಮಾತಾಡ್ತಿದ್ರಿ ತಾನೇ? ಹಾಂ, ನಂಗೆ ಸರಿಯಾಗಿ ಮರ್ತೋಗಿದೆ. ಹಾಂ ಸರಿ ಸರಿ ಓಕೆ. ಹಾಂ ನೋಡಿ, ನನಗೆ ಸರ್ರು ಮತ್ತೆ ನನ್ನನ್ನು ಹೇಗೆ ಹೊರಗಡೆ ಕಳಿಸಿದ್ರು ಕೆಲಸದಿಂದ, ಮತ್ತೆ ಅವರೇ ವಾಪಸ್ ನನ್ನ ಕೆಲಸಕ್ಕೆ ತೊಗೊಂಡಿದ್ದಾರೆ. ಹಾಂ, ಇನ್ಮೇಲೆ ಇದೇ ಥರ ಇರುತ್ತೆ ಎಲ್ಲ. ನಾನು ಮತ್ತೆ ಮ್ಯಾನೇಜರಾಗಿ ಕೆಲಸ ಶುರು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ಪ್ರಾಜೆಕ್ಟನ್ನು ಏನೇನು ತೊಗೊಂಡಿದ್ನೋ ಫಸ್ಟೆಲ್ಲ ಅದೇ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಇವಾಗ. ಈಗ ನಾನು ಫಸ್ಟು ನನ್ನ ಟೀಮ್ ಎಲ್ಲ ಹೇಗಿತ್ತೋ ಮತ್ತು ನೀವೆಲ್ಲ ಹಾಗೆ ಥರ ಇರಬೇಕಾಗತ್ತೆ ಅಂಥೇಳಿ ಓವರಾಗಿ ಎಲ್ಲರಿಗೂ ಬೈದು ಬಿಲ್ಡಪ್ ಕೊಡ್ತಾ ಇರ್ತಾನೆ. ಆಗ ಶ್ರೇಷ್ಠ ಕೂಡ ಹೇಳ್ತಿರ್ತಾಳೆ, ಹಾಂ ಹೌದು, ಮೊದಲೇ ನೀವೆಲ್ಲ ಹೇಗೆ ಇವ್ರ ಜೊತೆ ಇದ್ರೋ ಈಗಲೂ ಹಾಗೆ ಇರಬೇಕಾಗತ್ತೆ ಅಂತ ಹೇಳಿ ಹೇಳಿದ ತಕ್ಷಣ ಅದಕ್ಕೆ ತಾಂಡವ ನೋಡಿ, ಈಗ ನಾನು ಮೀಟಿಂಗ್ ರೂಮ್ಗೆ ಹೋಗ್ತೀನಿ, ಜಸ್ಟ್ ಇನ್ 5 ಮಿನಿಟ್ಸ್ ನೀವೆಲ್ಲ ಅಲ್ಲಿ ಇರಬೇಕು ಅಂತೇಳಿ ಆರ್ಡರ್ ಮಾಡಿ ಹೋಗ್ತಾನೆ. ಆಗ ಗೌರವ್ ಅಲ್ಲಿ ಕದ್ಬಿಟ್ಟು, ಸರ್ ಒಂದು ನಿಮಿಷ ಬನ್ನಿ, ನೀವು ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಮಾತಾಡ್ತಿದ್ದೀರಾ, ಒಂದು ನಿಮಿಷ ಬನ್ನಿ ಅಂತೇಳಿ ಕರೀತಾನೆ. ಹಾಂ ಸರಿ ಆಯಿತು ಅಂತೇಳಿ ಅವನು ಆಫೀಸ್ ಚೇಂಬರ್ ಹತ್ರ ಕರ್ಕೊಂಡು ಹೋಗೋಷ್ಟರಲ್ಲಿ ಈ ಕಡೆ ಭಾಗ್ಯ ಆಫೀಸ್ ರೂಮ್ಗೆ ಹೋಗ್ತಾಳೆ. ಹೋದ ತಕ್ಷಣ thank you sir ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಯಾಕಮ್ಮ ಪರವಾಗಿಲ್ಲ ಬಿಡು ಅಂತ ಹೇಳಿದ ತಕ್ಷಣ, ಇಲ್ಲ ಸರ್ ನಾನು ಇಲ್ಲಿ ಕೆಲಸ ಮಾಡೋ ಒಬ್ಬ ಕ್ಯಾಂಟೀನಲ್ಲಿ ಕೆಲಸ ಮಾಡೋ ವರ್ಕರ್ ಅಷ್ಟೇ, ನೀವು ನನ್ನ ಮಾತಿಗೆ ಬೆಲೆ ಕೊಡಬೇಕು ಅಂತ ಏನಿಲ್ಲ ಸರ್, ಆದರೂ ನೀವು ಬೆಲೆ ಕೊಟ್ಟು ಆ ತಾಂಡವ್ ಮತ್ತು ಶ್ರೇಷ್ಠ ಕೆಲಸ ಕೊಟ್ರಿ ಅಂತ ಹೇಳಿದ ತಕ್ಷಣ ಈ ಕಡೆ ಅವನು ಆ ತಾಂಡವ್ ಕೇಳಿಸ್ಕೊಂಡು ಕೈ ಮುಷ್ಟಿ ಇಟ್ಕೊಂಡು ಕೋಪ ಮಾಡ್ಕೋತಾ ಇರ್ತಾನೆ. ಓ ಅಂದರೆ ಇವಳಿಂದ ನನ್ನ ಕೆಲಸ ಸಿಕ್ತಾ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಅವ್ರ ಮ್ಯಾಮು, ಪರವಾಗಿಲ್ಲ ಬಿಡಮ್ಮ, ನನಗೆ ನೀನು ಹೇಳೋದ್ರಲ್ಲಿ ಒಳ್ಳೆ ಇದೆ ಇದೆ ಅಂತ ನಂಗೆ ಅರ್ಥ ಆಯಿತು, ಅದಕ್ಕೋಸ್ಕರ ನಾನು ಕೆಲಸ ಕೊಟ್ಟೆ, ಇದಕ್ಕೆಲ್ಲ ಏನು ಅನ್ಕೋಬೇಡ, ಹೋಗು ನಿನ್ನ ಕೆಲಸ ಶುರು ಮಾಡ್ಕೋ ಅಂತ ಹೇಳ್ತಿರ್ತಾರೆ. ಆಗ ಸರ್ರು ಕೂಡ, ಹೌದಮ್ಮ ಭಾಗ್ಯ, ನೀನು ಹೇಳಿದ್ರಲ್ಲಿ ನಿಜ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಿಮಗೆ ಅವರಿಬ್ರಿಗೂ ಕೆಲಸ ವಾಪಸ್ ಕೊಟ್ವಿ, ನಮಗೆ ಅವ್ರಿಗೆ ಮತ್ತೆ ಕರೆಯೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಕೆಲಸಕ್ಕೆ ತೊಗೊಂಡಿದ್ದೀವಿ ಅಂತ ಹೇಳ್ತಾರೆ. ಆಗ ಅಷ್ಟು ಇವನಿಗೆ ಕೇಳಿಸುತ್ತೆ, ಆದ್ರೆ ಕೋಪ ಮಾಡ್ಕೋತಾನೆ ಅವನು. ಓ ನನಗೆ ಇವಳಿಂದ ಕೆಲಸ ಸಿಗ್ತಾ ಇವಳ್ದ ಅಂತ ಅನ್ಕೊತಿರ್ತಾನೆ. ಅವಳು ಆಚೆ ಬಂದ ತಕ್ಷಣ ಈ ಕಡೆ ಗೌರವ್, ನೋಡಿದ್ರೆ ಸರ್ ನಿಮಗೆ ಯಾರಿಂದ ಕೆಲಸ ಸಿಕ್ತು ಅಂತ, ಇವರು ಮೇಡಮಿಂದ ಕೆಲಸ ಸಿಕ್ಕಿರೋದು ನಿಮಗೆ, ಭಾಗ್ಯ ಮೇಡಮಿಂದ ಅಂತೇಳಿ ಹೇಳಿದ ತಕ್ಷಣ ಇವನು ಬಂದ್ಬಿಡ್ತಾನೆ. ಆಮೇಲೆ ಈ ಕಡೆ ತಾಂಡವು ಆಫೀಸ್ ರೂಮಲ್ಲಿ ಕೂತ್ಕೊಂಡು ಪದೇ ಪದೇ ಅದೇ ನೆನಪಾಗ್ತಿರುತ್ತೆ. ಅವರು ಆಫೀಸ್ ರೂಮಲ್ಲಿ ಸರ್ರು ಮೇಡಮ್ ಹೇಳಿದ್ದು, ಈ ಕಡೆ ಗೌರವ್ ಹೇಳಿದ್ದು ಪದೇ ಪದೇ ನೆನಪು ಮಾಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರೇಷ್ಠ ಬಂದ್ಬಿಟ್ಟು, ಅಯ್ಯೋ ತಾಂಡವ್, ನನಗಂತೂ ತುಂಬಾ ಖುಷಿ ಆಯಿತು ನಮ್ಮ ಕೆಲಸ ವಾಪಸ್ ಸಿಕ್ಕಿದ್ದಕ್ಕೆ, ಹಾಂ ನಮ್ಗೆ ಎಷ್ಟು ಖುಷಿ ಆಯ್ತಲ್ವಾ, ಅವನು ಹೇಳ್ತಾ ಇದ್ನಲ್ಲ ಅವನು, ಆ ಶೌರ್ಯ ಬಂದು ನಮ್ಗೆ ಎಷ್ಟು ಡಿನ್ನರ್ ಮಾಡ್ತಾ ಇದ್ದ ಅಲ್ವಾ, ಅವ್ನು ಡಿನ್ನರ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಅವನಿಗೆ ಡಿನ್ನರ್ ಕೊಡ್ಸೋಣ ಕದ್ಬಿಟ್ಟು ಇವತ್ತು ದೊಡ್ಡ ಪಾರ್ಟಿ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ಹೇಳ್ತಿರ್ತಾಳೆ. ಅದಕ್ಕೆ ಅವತ್ತು ನೋಡಿದ್ರೆ ಅವನ ಅಪಾರ್ಟ್ಮೆಂಟು ನಮಗೆ ಕಾಲ್ ಮಾಡಿ ಅಮೌಂಟು ಇವತ್ತು ಕಟ್ಟಿ ಇಲ್ಲ ಅಂತಂದರೆ ನಾವು ಅದನ್ನ ವಾಪಸ್ ಕೊಡಲ್ಲ ಅಂತೆಲ್ಲ ಹೇಳ್ತಿದ್ನಲ್ಲ, ಅವ್ನಿಗೆ ರಿಟರ್ನ್ ಕೊಡ್ಬೋದು ನಾವೀಗ, ನಮ್ಮ ಕೆಲಸ ಸಿಕ್ಕಿದ್ದಕ್ಕೆ ನಮಗೆ ತುಂಬಾ ಖುಷಿ ಆಯಿತು ಅಂತೇಳಿ ಅವಳು ಶ್ರೇಷ್ಠ ಹೇಳ್ತಿರ್ತಾಳೆ. ಯಾಕೆ ತಾಂಡವ್ ಬೇಜಾರು ಮಾಡ್ಕೊಂಡಿದ್ಯಾ ಹೇಳು ಅಂತ ಹೇಳಿದ ತಕ್ಷಣ, ಇಲ್ಲ ಶ್ರೇಷ್ಠ ನನಗೆ ಇವಾಗ ಪಾರ್ಟಿ ಮಾಡೋ ಮೂಡಲ್ಲಿಲ್ಲ ಅಂತ ಹೇಳಿದ ತಕ್ಷಣ, ಅಯ್ಯೋ ಇಲ್ಲಿ ಯಾಕೆ ತಾಂಡವ್ ಆ ಥರ ಹೇಳ್ತಾ ಇದೀಯಾ, ನಾವು ಅದನ್ನು ಸಾಧಿಸ್ಕೊಂಡ್ಬಿಟ್ವಿ ಅಲ್ವಾ ಅಂತ ಹೇಳಿದ ತಕ್ಷಣ, ಇಲ್ಲ ಶ್ರೇಷ್ಠ, ಇದು ನಾವು ಅಂದ್ಕೊಂಡಾಗ ಇದು ನಾವು ಪಡ್ಕೊಂಡಿದ್ದ ಕೆಲಸ ಅಲ್ಲ ಅಂತ ಹೇಳಿದ ತಕ್ಷಣ, ಹೌದಾ ಏನು ಅಂತ ಹೇಳ್ತಾಳೆ. ಅದಕ್ಕೆ ಇದು ಆ ಭಾಗ್ಯ ಎಮ್ಮೆಯಿಂದ ಸಿಕ್ಕಿರೋ ಕೆಲಸ ನಮಗೆ, ಅವಳು ರೆಫರೆನ್ಸ್ ಮಾಡಿ ನಮಗೆ ಕೆಲಸ ಕೊಡಿಸಿರೋದು ಅಂತ ಹೇಳಿದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ. ಹೌದಾ ಅಂತೇಳಿ ಅನ್ಕೋಬೇಕಾದ್ರೆ ಅವಳೆಲ್ಲ ನಿಜನೂ ಅವನು ಹೇಳ್ತಾನೆ ತಾಂಡವು, ನೋಡು ನಂಗೆ ಗೊತ್ತಾಯಿತು, ಈ ಕಡೆ ಗೌರವ್ ನನ್ನ ಕರ್ಕೊಂಡು ಬಂದು ಹೇಳ್ದ, ಆಗ ಅವಳೇ ಒಳಗಡೆ ಇದ್ಲು, ಅವಳು ಹೇಳಿದ್ರೆ ನಾನು ಪೂರ್ತಿ ಎಲ್ಲ ಕೇಳಿಸ್ಕೊಂಡೆ ಅಂತ ಹೇಳೋಷ್ಟರಲ್ಲಿ ಈ ಕಡೆ ಭಾಗ್ಯ ಒಳಗಡೆ ಬರ್ತಾಳೆ. ಅವಳು ಬಂದ ತಕ್ಷಣ ಶ್ರೇಷ್ಠ ನೋಡ್ಬಿಟ್ಟು, ಏನು ನನಗೆಲ್ಲ ಕೆಲಸ ಕೊಡಿಸ್ಬಿಟ್ಟು ದೌಲತ್ತ ನಿನಗೆ ಅಂತೇಳಿ ಶ್ರೇಷ್ಠ ಭಾಗ್ಯನ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ನೋಡು ನನಗೆ ಆ ಥರ ಎಲ್ಲ ಯಾವುದೂ ಇಲ್ಲ, ನನಗೆ ಅದನ್ನೆಲ್ಲ ವಾಪಸ್ ತಗೋ, ಆ ಥರ ನನಗೆಲ್ಲ ಹೇಳಿ ಮಾತಾಡೋಕೆ ಹೋಗ್ಬೇಡ ನೀನು ಅಂತೇಳಿ ಹೇಳ್ತಾಳೆ. ನೋಡಿ ನನಗೆ ಇನ್ಮೇಲಾದ್ರೂ ಒಳ್ಳೆ ಕೆಲಸ ಮಾಡಿಕೊಂಡು ಒಳ್ಳೆತನ ಇರೋದು ಕಲ್ತ್ಕೊಳ್ಳಿ ನೀವಿಬ್ಬರು ಅಂತೇಳಿ ಬೈದ್ಬಿಟ್ಟು ಹೊರ್ಟೋಗ್ತಾಳೆ ಅವಳು. ಅವ್ನು ತುಂಬ ಇರಿಟೇಟ್ ಮಾಡ್ಕೋತಾನೆ, ಇವಳಿಂದ ನಾನು ಮತ್ತೆ ಎಲ್ಲ ಪದೇ ಪದೇ ಅನ್ಸ್ಕೋಬೇಕಾ, ನಾನು ಇವಳು ಕೆಳಗೆ ಬಿದ್ಬಿಟ್ನಾ ಅಂತೇಳಿ ತಾಂಡವ್ಗೆ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಮನೆಯವರೆಲ್ಲ ಕೂತ್ಕೊಂಡು ಮಾತಾಡಬೇಕಾದ್ರೆ ಆ ಕುಸುಮ ಹೇಳ್ತಾರೆ, ಹೌದಾ ಭಾಗ್ಯ, ನೀನು ಮಾತಾಡಿ ಅವ್ರ ಕೆಲಸ ವಾಪಸ್ ಕೊಡ್ಸಿದ್ಯಾ ಅಂತೇಳಿ ಕುಸುಮ ಹೇಳಬೇಕಾದ್ರೆ ಅದಕ್ಕೆ ಹೌದು ಅಂತೇಳಿ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಪೂಜಾ ಕೋಪ ಮಾಡಿಕೊಂಡು, ಏನಕ್ಕ ನೀನು, ನಿನಗೆ ಎಷ್ಟು ಹೇಳಿದ್ರು ನಿಂಗೆ ಬುದ್ಧಿ ಬರಲ್ಲ ಅಲ್ವಾ, ನೀನೇನಕ್ಕೆ ಮತ್ತೆ ಅವ್ರ ಕೆಲಸ ಕೊಡ್ಸೋಕೆ ಹೋಗಿದ್ಯಾ, ನಿನಗೆ ಅವ್ರು ಎಷ್ಟೆಲ್ಲ ಮಾಡಿದ್ದಾರೆ, ಅವರು ನಿನ್ನ ಪ್ರಾಬ್ಲಮ್ ಇದೆ ಯಾರು ಬಂದು ನಿಂಗೆ ಸ್ವಲ್ಪ ಸಹಾಯ ಮಾಡಿಕೊಟ್ರಾ, ಯಾರು ಬಂದು ಮಾಡಿಲ್ಲ, ನೀನು ನೋಡು ಅವ್ರಿಗೆ ಹೋಗಿ ಹೆಲ್ಪ್ ಮಾಡೋಕೆ ಹೋಗ್ತೀಯಾ, ನಿನ್ಗೆ ಎಷ್ಟು ಹೇಳೋದು ಅಂತೇಳಿ ಬೈತಿರ್ತಾಳೆ. ಅದಕ್ಕೆ ಭಾಗ್ಯ, ಅಲ್ಲ ಪೂಜಾ, ನಾವು ಅವ್ರ ಥರ ಇದ್ದರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಹೇಳು ಅಂಥೇಳಿ ಭಾಗ್ಯ ಕೇಳ್ತಿರ್ತಾಳೆ. ಆ ಕಡೆ ಕುಸುಮ ನಿಧಾನಕ್ಕೆ ಎದ್ದು ಬಂದು, ಆ ಚಿನ್ನದಂಥ ಮನಸ್ಸು ಮಗಳೇ ನಿಂದು, ಎಷ್ಟು ಒಳ್ಳೆ ಗುಣ ನಿನಗೆ ಅಂಥೇಳಿ ಭಾಗ್ಯನ ಹೊಗಳ್ತಾ ಇರ್ತಾರೆ. ಪರವಾಗಿಲ್ಲ ಅತ್ತೆ, ಅಂತ ದೊಡ್ಡ ಕೆಲಸ ನಾನೇನು ಮಾಡಿಲ್ಲ, ಏಕೆ ನನ್ನಿಂದನೇ ಕೆಲಸ ಹೋಗಿತ್ತಲ್ವ ಅವ್ರಿಗೆ, ಅದಕ್ಕೆ ನಾನು ಕೆಲಸ ವಾಪಸ್ ಕೊಡಿಸ್ದೆ ಅಷ್ಟೇ, ಅದ್ರ ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತೇಳಿ ಹೇಳಬೇಕಾದ್ರೆ ಸುನಂದ, ಇನ್ನೊಂದು ಕೆಲಸ ಇದೆ ನಿಂಗೆ ನೆನಪಿದೆ ನಿನಗೆ ಅಂತೇಳಿ ಅವಳು ಕೋಪ ಮಾಡ್ಕೊಂಡು ಬೈತಿರ್ತಾರೆ. ಅದಕ್ಕೆ ಹೌದಮ್ಮ ನನಗೆ ನೆನಪಿದೆ, ನನಗೂ ಗೊತ್ತು ಪೂಜನ್ಗೆ ಗಂಡನ ಕಡೆ ಬರ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದ ತಕ್ಷಣ, ಅಲ್ಲ ಕಣೆ ಗಂಡನ ಕಡೆ ಬರ್ತಾರೆ ಅಂದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ತಾನೆ, ಅದೆಲ್ಲ ಮರ್ತೋಗಿದ್ಯಾ ಹೇಗೆ ಅಂತ ಹೇಳಿದ ತಕ್ಷಣ, ಮನೆ ಕ್ಲೀನಾ ಏನಕ್ಕೆ ಮಾಡಬೇಕು ಅಂತ ಕೇಳಿದ ತಕ್ಷಣ, ನಿನಗೇನು ಹುಚ್ಚೇನೆ, ಯಾಕೆ ಹಿಂಗೆ ಪದೇ ಪದೇ ಹಿಂಗೆ ಕೇಳ್ತಾ ಇದೆಯಾ ಅಂತ ಹೇಳಿದ ತಕ್ಷಣ, ಅಲ್ಲ ಅಮ್ಮ ನಾನೇನು ಆ ಥರ ಹೇಳಿಲ್ಲ, ಅವ್ರು ಇಲ್ಲಿಗೆ ಬರಲ್ಲ ಅಂತ ಹೇಳಿದ್ದು, ಇಲ್ಲಿಗೇನಕ್ಕೆ ಬರಲ್ಲ ಮತ್ತೆ ಎಲ್ಲಿಗೆ ಬರ್ತಾರೆ ಅಂತೇಳಿ ಸುನಂದ ಬೈತಾ ಇರ್ತಾರೆ. ನಾನು ಹೇಳಿದ್ದು ನಿಮ್ಮ ಮನೆಗೆ ಅಲ್ಲಿ ಬರ್ತಾರೆ ಅಂತ ಅಂತ ಹೇಳಿದ ತಕ್ಷಣ ಪೂಜಂಗೆ ಶಾಕ್ ಆಗುತ್ತೆ. ಏನಕ್ಕಕ್ಕ ಅಲ್ಲಿಗೆ ಬರೋಕೆ ಹೇಳ್ತಾ ಇದೆಯಾ, ಇಲ್ಲೇ ಬರ್ಬೋದಲ್ವಾ ನೋಡು ಗಂಡನ ಕಡೆಯವರು ಅಂತ ಹೇಳಿದ ತಕ್ಷಣ, ಬೇಡ ಬೇಡ ಅಲ್ಲಿಗೆ ಬರಲಿ ಅಂತ ಕೇಳ್ತಾರೆ. ಅದಕ್ಕೆ ಕುಸುಮನು ಪರವಾಗಿಲ್ಲ ಬಿಡು ಭಾಗ್ಯ, ಇದು ನಮ್ಮನೆಯೇ ಅಲ್ವಾ, ಇಲ್ಲಿಗೆ ಬರಲಿ ಬಿಡು, ಪರವಾಗಿಲ್ಲ ನೋಡ್ಕೊಂಡು ಹೋಗಲಿ ಪೂಜೆನ ಅಂತ ಹೇಳಿದ ತಕ್ಷಣ, ಇಲ್ಲ ಅತ್ತೆ ದಯವಿಟ್ಟು ಇದೊಂದ್ರಲ್ಲಿ ನನಗೆ ಇದು ಮಾತು ನಾನು ಕೇಳೋಕ್ಕಾಗಲ್ಲ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಅವ್ರನ್ನೇ ಅಲ್ಲಿಗೆ ಬರೋದಕ್ಕೆ ಹೇಳಿ, ದಯವಿಟ್ಟು ಫೋನ್ ಮಾಡಿಬಿಟ್ಟು ಹೇಳಿ ಅವ್ರಿಗೆ ಅಂತೇಳಿ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಾಳೆ. ಸರಿ ಆಯಿತು, ನಾನು ಅವ್ರಿಗೆ ಹೇಳ್ತೀನಿ ಬಿಡಮ್ಮ ಅಂಥೇಳಿ ನಾವು ಬೇಗ ಬೇಗ ರೆಡಿ ಆಗಿಬಿಡ್ತೀವಿ ಅಂಥೇಳಿ ಭಾಗ್ಯ ಮಕ್ಕಳು ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ತಾಂಡವ್ಗೆ ಪದೇ ಪದೇ ಅವಳು ಕೆಲಸ ಕೊಡಿಸಿರೋದು ನೆನಪಾಗಿ ಅವ್ನು ಕೂತ್ಕೊಳ್ಳೋಕ್ಕಾಗಲ್ಲ ಒಂದು ಕಡೆ. ಅವನು ಅಲ್ಲಿ ವಾಶ್ರೂಮ್ ಹತ್ರ ಹೋಗ್ಬಿಟ್ಟು ನಿಧಾನಕ್ಕೆ ನಡ್ಕೊಂಡು ಹೋಗಿ ಕೂಗಾಡ್ತಿರ್ತಾನೆ. ಏಯ್ ಎಮ್ಮೆ ಭಾಗ್ಯ, ನೀನು ನನಗೆ ಕೊಡ್ಸಿರೋದನ್ನ ನಾನು ಕೆಲಸ ಕೊಡ್ಸಿದ್ಯಾ ಅಂತ ನಾನು ಪದೇ ಪದೇ ಮರೆಯೋದಕ್ಕಾಗದೆ ಕಷ್ಟಪಡ್ತಾ ಇದ್ದೀನಿ ಇಲ್ಲಿ, ಹೇಗೆ ನಾನು ಇಲ್ಲಿ ಎಲ್ಲೂ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ ಕಿರಿಚ್ತಾ ಇರ್ತಾನೆ. ಆಗ ಅಲ್ಲೊಬ್ಬರು ಸ್ಟಾಫ್ ಬಂದು ಇವನೊಬ್ಬ ಹುಚ್ಚ ಅಂದ್ಕೊಂಡು ಹೋಗ್ತಿರ್ತಾನೆ ಆ ಕಡೆ ಮಾತಾಡಿಕೊಂಡು. ಆಮೇಲೆ ಅವನು ಎಷ್ಟು ಹೇಳಿದ್ರು ಅವನಿಗೆ ಸರಿನೇ ಹೋಗಲ್ಲ, ಜಗಳ ಆಡ್ಕೊಂಡು ನಿಂತಿರ್ತಾನೆ ಅಲ್ಲಿ. ಆಮೇಲೆ ಅವನು ಒಳಗಡೆ ಹೋಗ್ಬಿಟ್ಟು ಜೋರಾಗಿ ಕಿರಿಚ್ಕೊಂಡು ಮಾತಾಡಬೇಕಾದ್ರೆ ಅವನಿಗೆ ಅನಿಸುತ್ತೆ ಅವಳು ಭಾಗ್ಯ ಕಣ್ಮುಂದೆ ಬಂದಂಗೆ ಅನಿಸುತ್ತೆ ಅವನಿಗೆ. ಅವನು ಬಂದ್ಬಿಟ್ಟು, ನೋಡಿ ಈ ಕೆಲಸ ನಾನು ನಿಮಗೆ ಕೊಡ್ಸಿರೋದು, ನಾನು ಹಾಕಿರೋ ಭಿಕ್ಷೆ ನಿಮಗೆ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಇವನು ಸಿಟ್ಟು ಮಾಡ್ಕೊಂಡು, ಏಯ್ ನಂದು ನೀನು ಕೊಡ್ಸಿರೋ ಕೆಲಸ ಅಲ್ಲ ಇದು, ನಾನು ನನ್ನ ಟ್ಯಾಲೆಂಟಿಂದ ತೊಗೊಂಡಿರೋ ಕೆಲಸ ಇದು, ಮತ್ತು ನೀನು ಹೇಗೆ ಕೊಡ್ಸಿರೋ ಕೆಲಸ ಆಗುತ್ತೆ ಅಂತೇಳಿ ಹೇಳಿದ ತಕ್ಷಣ ಅವ್ನಿಗೆ ಕಾಣಿಸ್ತಾ ಇರಲ್ಲ. ಆಮೇಲೆ ಅವ್ನಿಗೆ ಅನ್ಸುತ್ತೆ, ಅಯ್ಯೋ ಇದು ಕನಸ, ಇವಳು ಬಂದಿಲ್ವಾ ಇವಳು ಇಲ್ಲಿಗೆ, ನಾನೇ ನನಗೆ ಏನಾದರೂ ತಲೆ ಕೆಟ್ಕೊಂಡು ಈ ಥರ ಅನ್ಕೋತಿದ್ದೀನಿ, ನಾನು ಹುಚ್ಚನಾಗ್ಬಿಟ್ನ ಹಂಗಾದ್ರೆ ಅಂತೇಳಿ ಅನ್ಕೊತಿರ್ತಾನೆ. ಆಮೇಲೆ ಸರಿ ಇನ್ನೊಂದು 2 ನಿಮಿಷಕ್ಕೆ ಮತ್ತೆ ಅವಳು ಕಣ್ಣು ಕಾಣಿಸ್ಕೊತಾಳೆ. ನೋಡಿ ನೀವಾಗಾದ್ರು ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗೋದನ್ನ ಕಲೀರಿ ನೀವು ಫಸ್ಟು ಅಂತೇಳಿ ಭಾಗ್ಯ ಬೈಯೋದು ಅನ್ಸುತ್ತೆ. ಮತ್ತೆ ಅವನು ನಾನು ಏನಕ್ಕೆ ಹಿಂಗೆ ಆಗ್ತಿದ್ದೀನಿ, ನನಗೇನಾಗಿದೆ ಇವಾಗ ಅಂತೇಳಿ ಅವನೇ ಹುಚ್ಚನ್ ಥರ ಆಡ್ತಾ ಇರ್ತಾನೆ. ಆಮೇಲೆ ಈ ಕಡೆ ಪಾರ್ಟಿ ಹಾಲಲ್ಲಿ ಬಂದಿರಬೇಕಾದ್ರೆ ಫಂಕ್ಷನ್ಸ್ಗೆ ಅಂತಲೇ ಅಂದ್ಕೊಂಡಿರ್ತಾರೆ. ಆಮೇಲೆ ಅವನು ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ನಮಗೆ ಸರ್ ನೀವು ವಾಪಸ್ ಬಂದಿದ್ದಕ್ಕೆ ನಮಗೆಲ್ಲ ಇದು ಕೊಡಿ ಸರ್, ಪಾರ್ಟಿ ಕೊಡಿ ಸರ್ ಅಂತೇಳಿ ಹೇಳ್ತಿರ್ತಾರೆ. ಅದಕ್ಕೆ ಏನು ಪಾರ್ಟಿ ಕೊಡ್ಬೇಕು, ನಾನೇ ಇಲ್ಲಿ ಮೆಂಟ್ಲಾಗಿ ಕೂತಿದ್ದು ನಿಮಗೆಲ್ಲ ಪಾರ್ಟಿ ಕೊಡಬೇಕಂತೆ, ಪಾರ್ಟಿ ಎದೋಗಿ ಫಸ್ಟ್ ಇಲ್ಲ ಅಲ್ಲ ಇಲ್ಲ ಅಂತ ಬೈದ್ಬಿಟ್ಟು ಕಳಿಸ್ಬಿಡ್ತಾನೆ. Just get out my place ಅಂತೇಳಿ ಕಳಿಸ್ತಾನೆ. ಆಗ ಅವನು ಬೈದು ಕೋಪ ಅವಳು ಬಂದ್ಬಿಟ್ಟು ಇವಳು ಹೇಳ್ತಾಳೆ, ಶ್ರೇಷ್ಠ ಅಯ್ಯೋ ಸಮಾಧಾನ ಮಾಡ್ಕೋ ತಾಂಡವ್, ಯಾಕೆ ಹಿಂಗೆಲ್ಲ ಆಡ್ತಾ ಇದ್ದೀರಾ ಅಂತೇಳಿ ಹೇಳಿದ ತಕ್ಷಣ, ಇಲ್ಲ ಶ್ರೇಷ್ಠ ನಾನು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಅವಳು ಪದೇ ಪದೇ ನನಗೆ ಬಂದದ್ದು ನಂಗೆ ನೆನಪಾಗ್ತಾನೆ ಇದೆ ಅಂತೇಳಿ ಅವನು ಇಲ್ಲಿಗೆ ಬಂದು ಹುಚ್ಚಿನ ಥರ ಆಡ್ತಾ ಇರ್ತಾನೆ ತಾಂಡವು. ಆಮೇಲೆ ಈ ಕಡೆ ಅವಳು ಹುಡುಕ್ತಾ ಇರ್ತಾಳೆ, ಎಲ್ಲಿ ಹೊರ್ಟೋಗಿದ್ದಾನೆ ಅಂತ ಬಂದು ವಾಶ್ರೂಮ್ ಹತ್ರ ನೋಡ್ತಾಳೆ. ಅವ್ನು ನೋಡ್ರೆ ಒಳಗಡೆ ಕೂತಿರ್ತಾನೆ. ಅವ್ನು ಬಂದ್ಬಿಟ್ಟು, ತಾಂಡವ್ ಏನಾಯಿತು, ಯಾಕೆ ಹಿಂಗೆ ಕೂತಿದ್ಯಾ, ಎದ್ದೇಳು ಮೇಲಕ್ಕೆ ಅಂತೇಳಿ ಕರಿತಾ ಇರ್ತಾಳೆ. ಅವನು ಸ್ವಲ್ಪನೂ ಮಾತಾಡ್ದಂಗೆ ಅಲ್ಲೇ ಕೂತ್ಕೊಂಡ್ಬಿಟ್ಟಿರ್ತಾನೆ. ಈ ಕಡೆ ಮನೆಯವರೆಲ್ಲ ಮನೆಯಿಂದ ಎಲ್ಲ ಹೊರಟು ಈ ಕಡೆ ಸುನಂದ ಮನೆಗೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಅವರೆಲ್ಲರೂ ಸರಿ ಎಲ್ಲ ಕೂತ್ಕೊಳ್ಳಿ, ಕಾಫಿ ತಿಂಡಿ ತೊಗೊಂಬರ್ತೀನಿ ಅಂತ ಹೇಳೋಷ್ಟ್ರಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ. ಅವರು ಬಂದ ತಕ್ಷಣ, ಏನಿದು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಲ್ಲ ಮನೆಗೆ, ಇವರಂತೂ ಬೆಳಗ್ಗೆ ಹೋದರೆ ರಾತ್ರಿ ಹೋಗ್ತಾರೆ, ಬೆಳಗ್ಗೆ ಬರ್ತಾರೆ, ಎಲ್ಲಿ ಹೋಗ್ತಾರೋ ಏನೋ ಗೊತ್ತಾಗೋದೇ ಇಲ್ಲ ಈ ಸುನಂದಕ್ಕ ಅಂತ ಹೇಳಿದ ತಕ್ಷಣ, ಏಯ್ ನನ್ನ ಬಗ್ಗೆ ಯಾಕೆ ಆ ಥರ ಮಾತಾಡ್ತಿದ್ದೀರ ನೀವೆಲ್ಲ, ನಾನು ಹೋಗೋದು ನನ್ನ ಮಗಳ ಮನೆಗೆ, ನಿಮಗೆಲ್ಲ ಏನಕ್ಕೆ ಅಂತೇಳಿ ಅವಳು ಬೈತಿರ್ತಾಳೆ.
ಅಷ್ಟರಲ್ಲಿ ಏನಿವತ್ತು ಎಲ್ಲರೂ ಬಂದ್ಬಿಟ್ಟಿದ್ದೀರಲ್ಲ, ಏನು ಸಮಾಚಾರ ಅಂತ ಕೇಳಿದ ತಕ್ಷಣ ಭಾಗ್ಯ, ಹೌದು ಇವತ್ತು ಪೂಜನ್ ಗಡ್ಡಿನ ಕಡೆಯವ್ರು ಬರ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಪೂಜೆ ನಾಚ್ಕೊಂಡಿರ್ತಾಳೆ. ಓ ನೋಡು, ಅವಾಗಲೇ ಅವಳಿಗೆ ಮದುವೆ ಮಗಳು ಕಳೆ ಬಂದ್ಬಿಟ್ಟಿದೆ ಇವತ್ತು ಅಂತೇಳಿ ಹೇಳಿದ ತಕ್ಷಣ ಎಲ್ಲರೂ ಖುಷಿಯಾಗಿ ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸುನಂದ, ನಾನೇ ಹೋಗಿ ಕಾಫಿ ತಿಂಡಿ ಮಾಡ್ಕೊಂಡು ಕೇಸರಿ ಭಾತ್ ಮಾಡ್ಕೊಂಡು ಬರ್ತೀನಿ ಇರು ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ, ಬೇಡಮ್ಮ ನೀನೇನು ಮಾಡಬೇಡ ಅಂತ ಹೇಳ್ತಾಳೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ, ಯಾಕೆ ಇವಳು ಮಾಡಬೇಡ ಅಂತ ಹೇಳ್ತಿದ್ದಾಳೆ ಅಂತ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.